ದುರ್ಗಾ ಸಪ್ತಶತಿ ಇದನ್ನು ದೇವಿ ಮಹಾತ್ಮೆ ಅಥವಾ ಚಂಡಿ ಪಾಠ ಎಂದೂ ಕರೆಯಲಾಗುತ್ತದೆ. ಇದು ಮಾರ್ಕಂಡೇಯ ಪುರಾಣದ ಒಂದು ಪವಿತ್ರ ಗ್ರಂಥ. ಇದರಲ್ಲಿ ಏಳ್ನೂರು shlokagalu iruvudarinda ಇದನ್ನು ಸಪ್ತಶತಿ ಎನ್ನುತ್ತಾರೆ. ಇದು ದೇವಿ ದುರ್ಗೆಯು ಅನೇಕ ದೈತ್ಯರನ್ನು ಸಂಹರಿಸಿ ಸಾಧಿಸಿದ ವಿಜಯವನ್ನು ವಿವರಿಸುತ್ತದೆ. ದುರ್ಗಾ ಸಪ್ತಶತಿಯಲ್ಲಿ ಹದಿಮೂರು ಅಧ್ಯಾಯಗಳಿವೆ. ಮೊದಲ ಅಧ್ಯಾಯ ಮಧು ಕೈಟಭ ವಧೆ. ಅನಂತ ಸಾಗರದಲ್ಲಿ ವಿಷ್ಣು ಮಲಗಿದ್ದಾಗ ಮಧು ಮತ್ತು ಕೈಟಭ ಎಂಬ ಅಸುರರು ಜನಿಸುತ್ತಾರೆ. ಇವರು ಸೃಷ್ಟಿಕರ್ತನಾದ ಬ್ರಹ್ಮನಿಂದ ವೇದಗಳನ್ನು ಕದ್ದೊಯ್ದು ಅದರ ಪರಿಣಾಮವಾಗಿ ಬ್ರಹ್ಮನು ಸೃಷ್ಟಿಯನ್ನು ಮುಂದುವರಿಸಲು ಸಾಧ್ಯವಾಗುವುದಿಲ್ಲ. ಇದನ್ನರಿತ ದೇವಿಯು ತನ್ನ ಶಕ್ತಿಯಿಂದ ಯೋಗ ನಿದ್ರೆಯಲ್ಲಿದ್ದ ವಿಷ್ಣುವನ್ನು ಜಾಗೃತನನ್ನಾಗಿಸಿ ವಿಷ್ಣುವು ಆ ಅಸುರರನ್ನು ಸಂಹರಿಸುತ್ತಾನೆ. ಇದು ಅಜ್ಞಾನವನ್ನು ನಾಶ ಮಾಡಿದ ಸಂಕೇತ. ಅಧ್ಯಾಯ ಎರಡು, ಮಹಾಮಾಯೆಯ ಅವತಾರ. ಅಸುರರಿಂದ ಕಂಗೆಟ್ಟ ದೇವತೆಗಳು ತ್ರಿಮೂರ್ತಿಗಳನ್ನು ಪ್ರಾರ್ಥಿಸಿದಾಗ ಅವರಿಂದ ಹೊರಬಂದ ದಿವ್ಯ ಜ್ಯೋತಿಗಳು ಒಂದಾಗಿ ಸಿಂಹವನ್ನು ಏರಿ ದಶಭುಜ ದೇವಿ ರೂಪುಗೊಳ್ಳುತ್ತಾಳೆ. ಅಧ್ಯಾಯ ಮೂರು, ಮಹಿಷಾಸುರನ ಸೇನೆ ವಿರುದ್ಧ ಯುದ್ಧ. ಅಸುರರ ಸೇನೆ ಎದುರಿಗೆ ನಿಂತಾಗ ಅಸ್ತ್ರಶಸ್ತ್ರಗಳೊಂದಿಗೆ ದೇವಿ ಸಿಂಹದ ಮೇಲೆ ಕದನವನ್ನು ಆರಂಭಿಸುತ್ತಾಳೆ. ಅಸುರರ ಸೈನ್ಯವು ಅವಳ ಶಕ್ತಿಗೆ ತತ್ತರಿಸುತ್ತದೆ. ಅಧ್ಯಾಯ ನಾಲ್ಕು, ಮಹಿಷಾಸುರನ ಸಂಹಾರ. ಮಹಿಷಾಸುರನು ಎಮ್ಮೆ, ಸಿಂಹ, ಮನುಷ್ಯ ರೂಪಗಳಲ್ಲಿ ಮಾರ್ಪಾಟು ಹೊಂದಿ ಹೋರಾಡುತ್ತಾನೆ. ಆದರೆ ದೇವಿ ತನ್ನ ಬಲದಿಂದ ಅವನನ್ನು ಭೇದಿಸುತ್ತಾಳೆ. ಇದು ಅಹಂಕಾರ ನಾಶದ ಸಂಕೇತ. ಅಧ್ಯಾಯ ಐದು, ಧೂಮ್ರಲೋಚನನ ಸಂಹಾರ. ಅತಿ ಭಯಂಕರ ರಾಕ್ಷಸರಾದ ಶುಂಭ ನಿಶುಂಭರ ಸೇನಾಧಿಪತಿ ಹೊಗೆಯ ಬಣ್ಣದ ಕಣ್ಣುಗಳ ಧೂಮ್ರಲೋಚನ ಅಸುರನಿಗೆ ದೇವಿಯನ್ನು ವಶಪಡಿಸಿಕೊಳ್ಳಲು ಶುಂಭ ನಿಶುಂಭರು ಆದೇಶ ನೀಡುತ್ತಾರೆ. ಸೈನ್ಯ ಸಮೇತನಾಗಿ ಧೂಮ್ರಲೋಚನ ಬಂದಾಗ ದೇವಿಯು ಕೇವಲ ಹುಂ ಎಂಬ ಶಬ್ದದಿಂದ ಅವನನ್ನು ಭಸ್ಮವಾಗಿಸುತ್ತಾಳೆ. ಅಧ್ಯಾಯ ಆರು, ಚಂಡಮುಂಡರ ಸಂಹಾರ. ಧೂಮ್ರಲೋಚನನ ವಧೆಯ ನಂತರ ಶುಂಭ ನಿಶುಂಭರು ಚಂಡಮುಂಡ ಎಂಬ ಭಯಂಕರ ರಾಕ್ಷಸರನ್ನು ದೇವಿಯನ್ನು ವಶಪಡಿಸಿಕೊಳ್ಳಲು ಕಳಿಸುತ್ತಾರೆ. ದೇವಿಯ ಭ್ರೂಮಧ್ಯದಿಂದ ಉಗ್ರವಾದ ಕಾಳಿ ರೂಪಿಣಿ ಚಾಮುಂಡ ಪ್ರಕಟವಾಗುತ್ತಾಳೆ. ಚಾಮುಂಡೇಶ್ವರಿ ಚಂಡ ಮತ್ತು ಮುಂಡರನ್ನು ಸಂಹರಿಸುತ್ತಾಳೆ.
ಅಧ್ಯಾಯ ಏಳು, ರಕ್ತಬೀಜಾಸುರನ ಸಂಹಾರ. ರಕ್ತಬೀಜ ಎಂಬ ಮತ್ತೋರ್ವ ರಾಕ್ಷಸನು ದೇವಿಯನ್ನು ವಶಪಡಿಸಿಕೊಳ್ಳಲು ಬರುತ್ತಾನೆ. ಅವನ ರಕ್ತದ ಪ್ರತಿಯೊಂದು ಹನಿಯಿಂದ ಹೊಸ ಅಸುರರು ಹುಟ್ಟುತ್ತಿದ್ದರು. ಇದನ್ನರಿತ ಕಾಳಿದೇವಿಯು ತನ್ನ ಜಿಹ್ವೆಯನ್ನು ವಿಸ್ತಾರವಾಗಿ ಮಾಡಿಕೊಂಡು ಅವನಿಂದ ಬೀಳುತ್ತಿದ್ದ ರಕ್ತವನ್ನು ಕುಡಿದು ಬಿಟ್ಟಳು. ಕೊನೆಗೆ ರಕ್ತಬೀಜನ ಸಂಹಾರ ಮಾಡಿದಳು. ಇದು ಅನಂತ ಸಮಸ್ಯೆಗಳ ಮೂಲವನ್ನು ನಾಶ ಮಾಡಿದ ಸಂಕೇತ. ಅಧ್ಯಾಯ ಎಂಟು, ನಿಶುಂಭನ ವಧೆ. ನಿಶುಂಭನು ತನ್ನ ಬಲವನ್ನು ಹೆಮ್ಮೆಯಿಂದ ಪ್ರದರ್ಶಿಸಿ ಯುದ್ಧ ಮಾಡುತ್ತಾನೆ. ದೇವಿ ತನ್ನ ಬಲದಿಂದ ಅವನನ್ನು ಸಂಹರಿಸುತ್ತಾಳೆ. ಅಧ್ಯಾಯ ಒಂಬತ್ತು, ಶುಂಭನ ಸವಾಲು. ಶುಂಭನು ದೇವಿಯನ್ನು ಹಾಸ್ಯ ಮಾಡಿ ಇತರರ ಶಕ್ತಿಯಿಂದ ನೀನು ಹೋರಾಡುತ್ತಿದ್ದೀಯೇ ಎಂದು ನಿಂದಿಸುತ್ತಾನೆ. ಆ ಕ್ಷಣ ಎಲ್ಲ ರೂಪಗಳು ಒಂದಾಗಿ ಪ್ರಕಾಶಮಾನವಾದ ಏಕಮೂರ್ತಿ ದೇವಿ ಪ್ರತ್ಯಕ್ಷವಾಗುತ್ತಾಳೆ. ಅಧ್ಯಾಯ ಹತ್ತು, ಶುಂಭನ ಸಂಹಾರ. ಆಕಾಶದಲ್ಲಿ ಭೀಕರ ಯುದ್ಧ ನಡೆಯುತ್ತದೆ. ಅಂತಿಮವಾಗಿ ದೇವಿ ಶುಂಭನನ್ನು ತನ್ನ ಬಲದಿಂದ ಭೂಮಿಗೆ ಬೀಳಿಸಿ ಸಂಹರಿಸುತ್ತಾಳೆ. ಅಧ್ಯಾಯ ಹನ್ನೊಂದು, ನಾರಾಯಣಿ ಸ್ತುತಿ. ದೇವತೆಗಳು ಹೂವುಗಳನ್ನು ಸುರಿದು ಶಂಖನಾದ ಮಾಡುತ್ತಾ ದೇವಿಯನ್ನು ಸ್ತುತಿಸುತ್ತಾರೆ. ಅವಳನ್ನು ನಾರಾಯಣಿ ಎಂದು ಕೊಂಡಾಡುತ್ತಾರೆ. ಅಧ್ಯಾಯ ಹನ್ನೆರಡು, ದೇವಿಯ ವರಗಳು. ದೇವತೆಗಳಿಗೆ ದೇವಿ ಆಶೀರ್ವಾದ ನೀಡಿ, ಯಾವಾಗಲಾದರೂ ನೀವು ಕರೆದರೆ ನಾನು ಬಂದು ರಕ್ಷಿಸುವೆ ಎಂದು ಅಭಯ ನೀಡುತ್ತಾಳೆ. ಅಧ್ಯಾಯ ಹದಿಮೂರು, ಫಲಶ್ರುತಿ. ಈ ಏಳ್ನೂರು ಶ್ಲೋಕಗಳನ್ನು ಭಕ್ತಿಯಿಂದ ಪಠಿಸಿದವರಿಗೆ ಆರೋಗ್ಯ, ಸಂಪತ್ತು, ವಿಜಯ ಮತ್ತು ಮೋಕ್ಷ ಲಭಿಸುತ್ತದೆ. ದೇವಿಯ ಕೃಪೆ ಸದಾ ಭಕ್ತರೊಂದಿಗೆ ಇರುತ್ತದೆ. ಜೈ ದುರ್ಗಾ ಮಾತಾ.